ಹೋಲಿಕೆ ಮಾಡಬೇಡಿ, ತಪ್ಪು. ಇದು ಲೋಫರ್ಗಳಿಗೆ, ಮಿಕ್ಕಿದ್ದೆಲ್ಲ ಒಳ್ಳೆಯವ್ರಿಗೆ. Okay, thank you sir.
Karthik Sir, Karthik sir.
Sudeep sir. Keerthi Patil here. Sudeep sir.
ಸಾಮಾನ್ಯವಾಗಿ Karthik sir, ಸಾಮಾನ್ಯವಾಗಿ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಬಂದಾಗ
ಅದೇಂಗ್ ಒಬ್ಬರ ಹತ್ರನೇ ಎರಡೆರಡು ವಾಯ್ಸ್ ಬರ್ತಾ ಇದೆ?
ನಾನು ಅವನೇ. ಕಾರ್ತಿಕ್, ನಿಮ್ಗೆ ಒಂದು ಪ್ರಶ್ನೆ.
Yes, ma'am.
ಸರ್, ಸುದೀಪ್ ಸರ್, ಈಗಾಗಲೇ ಮ್ಯಾಕ್ಸ್ ಸಿನಿಮಾ ಹಲವು ದಾಖಲೆಗಳನ್ನ ಉಡೀಸ್ ಮಾಡಿದೆ. ಅಂದ್ರೆ theatre wise ticket booking collection ಇರಬಹುದು, ಜೊತೆಗೆ ಈಗ ಹೌಸ್ಫುಲ್ ಆಗಿರುವಂಥದ್ದು ಇರ್ಬೋದು ಸಂಡೇ ಆದ್ಮೇಲೇನು. ಸೊ ಮ್ಯಾಕ್ಸ್ ಸಿನಿಮಾ ಮ್ಯಾಕ್ಸಿಮಮ್ ಎಷ್ಟು ಕಲೆಕ್ಷನ್ ಮಾಡಿದೆ?
I don't want to share that. I tell you why. ನಾನು ನನ್ನ ಸಿನಿಮಾ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ಇನ್ನೊಬ್ಬರನ್ನ ಕೆಳಗೆ ಹಾಕಕ್ಕಾಗ್ಲಿ, ನನ್ನ ಸಿನಿಮಾ ಮಿಕ್ಕಿದವ್ರಕಿನ್ನ ಎಷ್ಟು ಚಿಕ್ಕದಂತ ತೋರ್ಸಕ್ಕೆ ನಾನು ಈ ಸಭೆಗೆ ಬಂದಿಲ್ಲಮ್ಮ. Shares are very personal and I believe ನಾನು ಆಸ್ ಅನ್ ಆಕ್ಟರ್ ನಾನು ಯಾವತ್ತೂ ಶೇರ್ ಹೇಳಿಬಿಟ್ಟು ನಾನು ಎಷ್ಟು ದೊಡ್ಡವನು ಚಿಕ್ಕವನು ಅಂತ ಹೇಳಕ್ ಹೋಗಲ್ಲ. ನನ್ನ ಒಟ್ಟಿಗಿರುವಂಥ ಪ್ರತಿಯೊಬ್ಬ ಹೀರೋ ಅವರ ಶೇರ್ ಅವ್ರದ್ದು, ಅವರ ಸಿನಿಮಾ ಅವ್ರದ್ದು. ಇಲ್ಲಿ ಖಂಡಿತವಾಗ್ಲೂ ಕುತ್ಕೊಂಡು ನಮ್ಮ ಸಿನಿಮಾ ಫಸ್ಟ್ ವೀಕ್ ಇಷ್ಟು ಮಾಡ್ತು ಅಂತ ಹೇಳಿ ನಾನು ನನ್ನನ್ನು ನಾನೇ ಯಾವುದೋ ಪೊಸಿಷನಲ್ಲಿ ಇಟ್ಕೊಳಕ್ ಹೋಗೋಕ್ಕೆ ಆಸೆ ಪಟ್ಟು ಇದು ಬಂದಿದ್ದಲ್ಲ. ಇಲ್ಲಿದೆ ತುಂಬ ಚೆನ್ನಾಗಿ. I made sure this was my line, thanksgiving, not success meet. This is that. And success meet ಅಂದ ತಕ್ಷಣ ಬೇರೆ ಚಿತ್ರದವರು ಸಕ್ಸಸ್ ಮೀಟ್ ಮಾಡಿದ್ದಕ್ಕೆ ಅವ್ರಿಗೆ ಕೊಟ್ಟಿರೋ ಟಾಂಟ್ ಅಲ್ಲ, ನನಗಿಷ್ಟ ಇಲ್ಲ ಅಷ್ಟೇ. ನಾನು thanks giving meet ಅಂತ ಇಟ್ಟಿದ್ದೀನಿ because I really really from the bottom of my heart wanted to thank you all, thank the audiences, thank my team, thank each one, because ಇದು ನಮ್ಮ ಕೈಯಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇರಲಿಲ್ಲ. ಇದಕ್ಕೆ thanks giving ಅಂತ ಹೇಳಕ್ ಬಂದೆ. ಶೇರ್ಸ್ ಏನಿದೆ, ನನ್ನ ಮುಖ, ನನ್ನ ತಮಿಳ್ನಾಡಿಂದ ಬಂದಿರುವಂಥ ನನ್ನ ನಿರ್ಮಾಪಕರ ಮುಖದಲ್ಲಿ ನಗು ಕಾಣ್ತೇನಮ್ಮ ನಿಮಗೆ? ಅಷ್ಟು ಶೇರ್ ಬಂದಿದೆಯಮ್ಮ.
ಸರ್, ಇನ್ನೊಂದು ಪ್ರಶ್ನೆ. ಸಿನಿಮಾ ನೋಡೋ ಸಂದರ್ಭದಲ್ಲಿ ನನಗೆ ಈ ಕ್ವಶನ್, ಅಂದ್ರೆ ಈ ಪ್ರಶ್ನೆ ತಲೆಗೆ ಬಂತು.
ಕೇಳ್ತಾ ಇಲ್ಲ, ಕೇಳಿಸ್ತಾ ಹೇಳಿ.
ಸಿನಿಮಾ ನೋಡೋ ಸಂದರ್ಭದಲ್ಲಿ ನನಗೆ ಈ ಪ್ರಶ್ನೆ ತಲೆಗೆ ಬಂತು. ಅಂದ್ರೆ after witnessing twist turn and clueless scenes in the film, one new word, the code word has been introduced. ಏನದು, ಗೆಸ್ ಮಾಡ್ಬೋದಾ? Can you crack?
ಏನ್ ಕೇಳಿಸ್ತಾ ಇಲ್ಲ.